ಅಂತೂ ನಮ್ಮ ಬಿಳಿ ಮಲ ಭಾಳ ಕೆಲಸ ಮಾಡೈತಿ ನೋಡ್ರಿ. ಆಕಿ ನಮ್ಮ ಮಲ ಹಚ್ಚಿದ್ದನ ತಡ ಆಗ್ಲಿಲ್ಲ ರೀ. ನಮ್ಮ ಹಣೆ ಬರನ ಬದಲಾಗ್ಬಿಡ್ತು ನೋಡ್ರಿ. ಅವನವನ ಐದು ವರ್ಷ ಎಂ ಬಿ ಬಿ ಎಸ್ ಓದಿದವನಿಗೂ ನನ್ನಂಗ ಕಲೆಕ್ಷನ್ ಆಗಂಗಿಲ್ಲ ನೋಡ್ರಿ. ಅದು ಯಾವ ಗಳಿಗ್ಯಾಗ ಮನೆ ಮುಂದೆ ಆರ್ ಎಂ ಪಿ ಡಾಕ್ಟರ್ ಅಂತ ಬೋರ್ಡ್ ಹಾಕ್ಯಂದು ರೊಕ್ಕ ರೊಕ್ಕ ಎಣ್ಸಕ್ಕೂ ಟೈಮ್ ಸಿಗೋತ್ರಿ.
ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹಂಗ್ಯಾಂಗ ಬರಾಕತ್ತೈತಿ ಮನದಾಗ. ಏ ಮಾವ ಬರ್ತೇನ?
ಏನಾ ಹುಡುಗಿ? ಹಾ ಬಾ, ನೀನು ನಡಿದ್ಮೇಲೆ ನಾನು ಬರ್ತೀನಿ.
ಹೋಗ ನಡಿ ಸಾಲಿ ಸಂಧ್ಯಾಗ.
ಹುಡುಗಿ ನಿನಗ ಇಪ್ಪತ್ತು ವರ್ಷ, ಮಮ್ಮಿ ನನ್ನ ನೀ ಕರ್ಸ, ಬಾಗಲ್ ಪಡ್ಕ ಸರ್ಸ, ಅಕ್ಕ ಒಂದ ಚಾನ್ಸ ಮಾಡ ಬ್ಯಾಡ ಮಿಸ. ಈ ಹುಡುಗಿ ಏನಂತಿ ನೀ ಅಂತಿ? ಒನ್ ಟೂ ತ್ರೀ ಸ್ಟಾಪ್, ಹಡಿ ಚಂದ ಮಜ್ಗೆ.
ಪೋಸ್ ಕೊಟ್ಟನೋ ಮಮ್ಮ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಮಮ್ಮ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲ ಕೊಂದು ದಾರ ಕಟ್ಟನೋ, ನಮ್ಮ ನಾಟಕ ಮಾವ ಕಾಲ ಕೊಂದು ದಾರ ಕಟ್ಟನೋ.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕ ನಡುಗಿ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕ ನಡುಗಿ ಹೆಣ್ಣ. ನಿನ್ನ ನಡುವು ಎಂತ ಸಣ್ಣ, ಕುಕ್ಕೈತಿ ಮೈಯ ಬಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕ ನಡುಗಿ ಹೆಣ್ಣ. ಎತ್ತ ನಿಂತ ಹೊಡಿಯಬ್ಯಾಡ ಕಣ್ಣ, ನಾಜೂಕ ನಡುಗಿ ಹೆಣ್ಣ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರ. ಬಂದೈತೆ ನಾ ಹುಡುಗ ನಿನಗ ಮೈಯನ ಸೊಕ್ಕ, ಬಂದೈತೆ ನಾ ಹುಡುಗ ನಿನಗ ಮೈಯನ ಸೊಕ್ಕ, ಒಂದೆತ್ನ್ಯಾಗ ಕೈ ಕೊಟ್ಟಿ ಹೇಳ ಎದಕ್ಕ.
ಚಂದುಳ ಚಲುವಿ ನನ್ನುಡುಗಿ ಒಕ್ಕಿಳ ಹೈಸ್ಕೂಲ ಸಾಲಿಗಿ, ಕಾಯ್ಕೊಂತ ನಿಲ್ಲವ ಹಾದಿಗಿ, ಹಿಕ್ಕಿದೊಂದು ಚಂದನ ಸ್ಟೈಲಿಗಿ. ಚಂದುಳ ಚಲುವಿ ನನ್ನುಡುಗಿ ಒಕ್ಕಿಳ ಹೈಸ್ಕೂಲ ಸಾಲಿಗಿ, ಕಾಯ್ಕೊಂತ ನಿಲ್ಲವ ಹಾದಿಗಿ, ಹಿಕ್ಕಿದೊಂದು ಚಂದನ ಸ್ಟೈಲಿಗಿ. ರಿಬ್ಬನ ಕಟ್ಟಿಕೊಂಡು ನಿಬ್ಬಣ ದಾಟಿ ಹಂಗ ಬರ್ತಿದ್ದಳು, ಸೈಕಲ ತುಳ್ಕೊಂಡು ಬರ್ತಿದ್ದಳು.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕಂತರಿ ಮಾವ, ಕುಂತಾನೋ ಮಲ್ಲಿಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ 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 ರೊಯ್. ನೀ ಡ್ರೈವರ ಹೋ ಹೋ
ನೀ ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆ ಗೆಳದೂರ.
ಆ ಗೆಳದುರ.
ಏನ್ರಿ ಆರ್ ಎಂ ಪಿ ಡಾಕ್ಟ್ರ, ಏನ್ರಿ ಭಾಳ ಕಲೆಕ್ಷನ್ ನಡ್ದಂಗೆ ಕಾಣಿಸ್ತೈತಲ್ಲ, ಅಂತದ್ರಾಗ ಇತ್ತೀಚಿನಾಗ ನಿಮ್ದು ಏನು ಎಲ್ಲಿ ಬೇಕಾದಲ್ಲಿ ಹವನ ಹೊಂಟೈತಲ್ಲ.
ಹೌದಾ? ಈ ಡಾಕ್ಟರ್ ಮೇಲೆ ಇಷ್ಟು ನಂಬಿಕೆ ಬಂದ್ಬಿಟ್ಟೈತೆ ನಮ್ಮ ಮೂರ್ ಜನಕ್ಕ.
ಅಯ್ಯೋ ಮತ್ತೇನು ಮಾಡ್ತಿ, ಮೂರ್ ದಿನ ಆತ ನಮ್ಮ ದವಾಖಾನಿಗೆ ಅಂಕ್ರು ಒಟ್ಟ ಜನನ ಬರವಲ್ರು. ಎಲ್ಲಿ ನೋಡ್ದಲ್ಲಿ R M P doctor R M P doctor ಅಂತ ನಿಂತು ಬಿಟ್ರ.
ಹಂಗಾರೆ ನೀನು ನಿನ್ನ ಆಸ್ಪತ್ರೆ ಕೆಲಸ ಬಿಟ್ಟು ನನ್ನ ಅಸ್ಟೆಂಟ್ ಆಗಿ ಬಂದ್ಬಿಡು.
ಹೌದಲೇ ಭೂಪ, ಇಷ್ಟು ಟೈಮಿಗೆ ಗುಳಿಗೆ ತಗೋ, ಇಂಥ ಟೈಮ್ದಲ್ಲೇ ಚುಚ್ಚಬೇಕು, ಇಂಥ ಟೈಮ್ದಲ್ಲೇ ಇಲ್ಲ ಅಂತ ಹೇಳಿ ಕೊಟ್ಟಕ್ಕಿಗ ಬಾ ಅಂತ್ಯಲ್ಲ. ಹೌದು, ಅಂದಂಗ ನಿಂದ ಹೆಂಗೆ ಬೀಳುತ್ತೆ ಇಷ್ಟು ಜಲ್ದಿ ಹವಾ ಅಂತೀನಿ.
ಮಾತ್ವಾ ತುಂಬಾನೇ ಐತಿ. ಮೊದಲು ನಾನು ಗಿಡದ ಬೇರೆ ತಪ್ಪಲು ಕೊಡುವಾಗ ಗಿರಾಕಿ ಬಾಳ ಇದ್ದವು. ಈಗ ನೀನು ನನಗೆ ಕೈಯಾಕ ಕೊಟ್ಟ ತಕ್ಷಣ ಮತ್ತಷ್ಟು ಗಿರಾಕಿ ಜಾಸ್ತಿ ಆಗ್ಯಾವ ಹುಡುಗಿ. ಅದ್ರಾಗ ನಾವು ಮಾಡೋದು ನೋಡಿದ ಮಂದಿ ನನಗ ಮೊದಲು ಮಾಡು, ನಿನಗ ಮೊದಲು ಮಾಡಂತ ಕ್ಯೂ ಹಸ್ಕೊಂಡ್ ಮಾಡ್ಸ್ಕೊಂಡ್ ಹೋಗಕ್ ಕುಂತ ಬಿಟ್ಟಾವ. ಅದ್ರಾಗ ಅವರವರ ಅವಸರ ಮಾಡೋದು ನೋಡಿ ಅದು ಎಲ್ಲಿ ಯಾವಾಗ ಹೆಂಗ ಮಾಡ್ಬೇಕನ್ನೋದು ದಿಕ್ಕ ತಿಳಾರಂಗಾಗೈತಾ ನೋಡ ಹುಡುಗಿ.
ಹೌದಲೇ ಭೂಪ, ನಿನ್ನ ಬಂಡವಾಳದಿಂತ್ರ ಇಷ್ಟು ಮಂದಿ ಬರಾಕುಂತಾರ ಅಂದ ಮ್ಯಾಲ ಅವ್ರು ನಿನ್ನ ಕಲರ್ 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 ಬೋರ್ಡ್ ನೋಡಿ ಬರಾಕತ್ತಾರ ಅಂದಂಗಾತ.
ನನ್ನ ಬಂಡವಾಳ ಯಾರು ನೋಡ್ತಾರ ಆ ಹುಡುಗಿ? ನಾನು ಸರಿಯಾದ ಜಾಗ ನೋಡಿ ಮಾಡೋದಷ್ಟೇ ತಡ. ಒಂದು ನಮೂನಿ ಸ್ವರ್ಗದಾಗ ತೇಲಾಡ್ದಂಗ ತೇಲಾಡ್ಕೊಂಡು ಹೋಗೋ ಮಂದಿ ತಿರ್ಗಾ ಮುರ್ಗಾ ಬರಕ್ ಕುಂತ ಬಿಟ್ಟಾರ.
ಅಲ್ರಿ ಇವ ಎಂತ ಡಾಕ್ಟ್ರು ಅಂತೀನಿ, ಅವ್ ನೋಡ ನನ್ನ ಸೊಂಟ ಅಳುಕಿದ್ದದ ಗಟ್ಟೆ ಮಾಡಿ ಹೋಗದ ಬಟ್ಟಾನ, ಇನ್ನು ಮಂದಿಗೆ ಹೆಂಗಾರ ಮಾಡಿರ್ಬಾರ್ದು ಅಂತೀನಿ.
ಎಷ್ಟು ಕರೆಕ್ಟಾಗಿ ಹೇಳ್ತಿಯಲ್ಲ ನನ್ನ ಚಿನ್ನ. ನಿನ್ನ ಕಡೆ ಯಾರಾದ್ರೂ ಬಂದಿದ್ರೇನ?
ಯಾರು ಯಾಕೆ ಬರ್ತಾರ? ನಿನ್ನ ಪೇಷಂಟ ಬಂದಿದ್ರು ನನ್ನ ಹಂತಕ್ಕೆ ಬಂದು ಕ್ಯೂನ್ ಹಚ್ಚೆ ನಿಂತಿದ್ರು.
ಯಾಕ?
ಯಾಕ ನೀ ಅವ್ರಿಗೆ ಅರ್ಧ ಮರ್ಧ ಚುಚ್ಚಿ ಬಿಟ್ಟು ಹೋಗ್ಯಲ್ಲ, ಅದನ್ನ ತೆಗಿ ಬಾ ಅಂತಂದು ನನ್ನ ಗಂಟು ಬಿದ್ದಾರ.
ಅದಕ್ಕ ಮೊದಲಕ್ಕಿ ಮಾಡಿದಾಗ ಸಲೀಸಾಗಿ ಹೋಗೋ ಸೂಜಿ ಎರಡನಕ್ಕಿ ಮಾಡಿದಾಗ ತ್ರಾಸ್ ಪಟ್ಟಂತ ಹೋಗಕ್ ಕುಂತ ಬಿಡುತ್ತಾ ಹುಡುಗಿ. ಅದ್ರಾಗ ಮಂದಿ ಬಾಳದಂಗೆಲ್ಲ ಸಿಟ್ ಬಂದು ಹಿಂದಕ ಮುಂದಕ ಮಾಡಿದಾಗ ಮುರ್ಕೊಂಡಿರ್ತ ಬಿಡ.
ಹೌದ್ ನೋಡ ಮಹೇಶ, ನಿನ್ನಂತ ಡಾಕ್ಟ್ರ್ ಇದ್ದಲ್ಲೇ ಈ ಹಳ್ಳಿ ಎಲ್ಲ ಉದ್ಧಾರ ಆಗೈತಿ.
ಅಲ್ಲ, ನಿನ್ನಂತ ನೆರಸು ಅರ್ಥ ಮಾಡ್ಕೊಂಡಿರೋದು ಈ ಊರ್ ಜನ ಯಾಕೆ ಅರ್ಥ ಮಾಡ್ಕೊಳ್ಳೋಲ್ತಂತ ನಮ್ಮಂತ ಆರ್ ಎಂ ಪಿ ಡಾಕ್ಟರ್ಗೆ ಲೈಸೆನ್ಸ್ ಕೊಟ್ರೆ ನಾವು ಜನರನ್ನು ಕಾಪಾಡ್ತೀವಪ್ಪ. ಅದೇ ಬಿಟ್ಟು ಕೋಟಾನ್ಗಟ್ಲೆ ಖರ್ಚು ಮಾಡಿ ಡಾಕ್ಟರ್ ಆದವ್ರ ಮುಂದೆ ಬೀದಿ ಬೀಳನ್ನ ತಪ್ಪೈತೆ ಆ ಹುಡುಗಿ.
ಹಾ ಅಂದಂಗ ಅದೆಲ್ಲ ಹೋಗ್ಲಿ ಬಿಡು. ಮೊನ್ನೆ ಮನೆ ಕೆಲ್ಸಕ್ಕೆ ಇಂಜೆಕ್ಷನ್ ಮಾಡಿದ್ದೆಲ್ಲ ಎದಕ್ಕೆ ಮಾಡಿದ್ದಿ, ಎದ್ರ ಸಂಬಂಧ ಮಾಡಿದ್ದಿ?
ಆಕೆ ಏನೋ ಭಾಳ ವಾಂತಾಗಕತ್ತೈತೆ ಅಂದ್ರಿ. ಅದಕ್ಕೆ ಅಲ್ಲಿ ಯಾವುದೋ ಹಳದಿ ಕಲರ್ ಇತ್ತು, ನನ್ನ ಸಿರಂಜ್ಗೆ ಏರ್ಸ್ಕೊಂಡು ಆಕಿಗೆ ಚುಚ್ಚಿಸಿ ಕಳಿಸ್ಬಿಟ್ನೆ ರೀ.
ಅಯ್ಯಯ್ಯೋ, ಆಕಿಗೆ ಬರೀ ವಾಂತಿ ಅಷ್ಟ ಅಲ್ಲ, ಆಕಿ ಪ್ರೆಗ್ನೆಂಟ್ ಆಗಿದ್ಲು. ನೀನು ಹೋಗಿ ಅಂತ ಟೈಮ್ದಾಗ ಆಕಿ ಚುಚ್ಚಿ ಬಿಟ್ಟಿ. ಈಗ ಆಕಿಗೆ ಅಬೋಷನ್ ಆಗೈತೆ ಅಂತ.
ಹೌದಾ? ಹೌದಾ?
ಹ್ಞೂ
ಹೋಗ್ಲಿ ಬಿಡು, ದೇಶದಾಗ ಜನಸಂಖ್ಯೆ ಜಾಸ್ತಿ ಆಗಾಕತ್ತೈತಿ, ಹಂಗಾದ್ರ ಕಮ್ಮಿ ಆಗ್ಲಿ ಬಿಡ ಹುಡುಗಿ.
ನೋಡಪ್ಪ, ಒಂದು ಮಗು ಬರೋ ಸಂಬಂಧ ಜನಸಂಖ್ಯೆ ಕಮ್ಮಿ ಆಗಲ್ಲ. ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ಯಾವ್ದಕ್ಕೂ ಹುಷಾರಿಂತ್ರ ಮಾಡ.
ಹೌದಾ? ಹೋಗ್ಲಿ ಬಿಡು, ದೇಶದಾಗ ಜನಸಂಖ್ಯೆ ಜಾಸ್ತಿ ಆಗಾಕತ್ತೈತಿ, ಹಂಗಾದ್ರ ಕಮ್ಮಿ ಆಗ್ಲಿ. ನಮ್ಮಂತ ಆರ್ ಎಫ್ ಬಿ ಡಾಕ್ಟರಿಗೆ ಜನಸಂಖ್ಯೆ ನಿಯಂತ್ರಣ ಮಾಡ್ತಾರ ಮಹಾಪುರುಷ ಅಂತ ಅವಾರ್ಡ್ ಕೊಡ್ತಾರ, ಅವಾರ್ಡ.
ಅಯ್ಯಯ್ಯೋ, ನಿಂಗೇನೋ ಅವಾರ್ಡ್ ಕೊಟ್ಟರ ಕರೆ, ಆದ್ರ ಆಕಿನ ಗಂಡ ಬ್ಯಾರು ಎಲ್ಲ ಅಲ್ಲ, ಪೊಲೀಸ್ ಮಾಮವ ಮೊದಲ. ಅವಂಗೀಗ ಸುದ್ದಿ ಮುಟ್ಟೈತಿ, ನಿನ್ನ ಮನಿ ನನ್ನ ಮನಿ ಎಲ್ಲ ಚೆಕಪ್ ಮಾಡ್ಕೊಂಡು ಹೋಗ್ಯಾನ. ಅವಂಗೇನ್ರ ನೀನ ಅನ್ನೋದು ಗೊತ್ತಾತಂದ್ರ ಗ್ಯಾರಂಟಿ ಲಾಕಪ್ನಾಗ ಬೀಳ್ಬೇಕಾಗುತ್ತೆ ನೋಡು.
ಹಂಗಂತೀಯ ನನ್ನ ಹುಡುಗಿ? ಯಾಕಿದ್ದತಿ ಪೊಲೀಸರು ಕೊಡುವೆ, ಎಸ್ಕೇಪ್ ಆಗೋದೇ ಒಳ್ಳೇದು. ನಾನು
ಅಷ್ಟು ಮಾಡಿ, ಇಲ್ಲ ತಂದ್ರ ನಾನು ನಿಂಗೆ ಮೆಡಿಸನ್ ಕೊಡ್ಬೇಕಾಗುತ್ತೆ ನೋಡು.
ಬ್ಯಾಡ ಮಂದು ಬ್ಯಾಡ, ನಿನ್ನ ಟ್ರೀಟ್ಮೆಂಟ್ ಬ್ಯಾಡ. ಆ ಸದ್ಯ ಪೊಲೀಸರಿಂದ ತಪ್ಸ್ಕೊಂತೀನಿ, ನನಗೆ ಒಂದಿಷ್ಟು ಉರುಪ್ ಕೇಳ್ತೀಯನಾ ಹುಡುಗಿ?
ಏಯ್, ಏನದ ನಾ ನಿನಗೆ ಹುರುಪ್ ಕೊಡೋದು?
ಏನಿಲ್ಲ, ಅಲ್ಲಿ ಇಲ್ಲಿ ಪೇಷಂಟ್ ಬಂದ್ರೆ ಸ್ವಲ್ಪ ಮಾಡೋದಕ್ಕೆ ಉರುಪು.
ಓಹೋ, ಹಿಂಗಂದೆ, ನಾ ಬ್ಯಾರನ ತಿಳ್ಕೊಂಡಿದ್ದೆ ಬಿಡ.
ಹಾ ಎಬಸ ಎಬಸ.
ಯಾವಸೋದು ಏನಿಲ್ಲ, ಏನಿದ್ರು ವಾಡಿಗೆ ಕುಚ್ಚಿತ್ತ
ಬಾಂಗಡಿ
ಹುರುಪ ಅವಂದ ಐದೈತೆ, ನಿಮ್ಮದ ಐದೈತೆ. ಆಮ.
ಬಿತ್ತಾನೆ ಇಲ್ಲದೇನೆ ತೆನೆಯೊಂದು ಕಂಡಿತಲ್ಲ, ಮೋಡಾವು ಇಲ್ಲದೇನೆ ಮಳೆಯಾಕ ಬಂದಿತಲ್ಲ, ಬತ್ತಾದ ಒಳಗೆ ಯಾಕೋ ಮುತ್ತಿನ ಅರಳೈತಲ್ಲ. ಆ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ. ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ. ಏ ಹೇ ಹಾ ಹಾ ಅರೆ ಹೇ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ನಾನು ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ. ಏಹೇ, ಓಹೋ, ಆಹಾ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗಿ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ.
ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ, ಹೇ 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 ಹೇ, ಕಣ್ಣೋಡ್ದ್ರೆ ತಿಳಿಯಲ್ವ ಒಳ ಮನ್ಸಿನ ಆಸೆ. ಹೇ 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 ಹೇ.
ಪಾನ್ಪಾನ ಕುಡಿದ್ರೂನು ಬಾಯಾರ್ಕೆ ಯಾಕೆ? ಹೈ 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 ಹೈ, ಮಜ್ಜಿಗೆ ಮಗಲಿದ್ರು ನನ್ನ ನೋಡ್ತಿ ಯಾಕೆ? ಹೇ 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 ಹೇ.
ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪಾನ್ಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪ್ರೀತಿಲಿ ನೀನಿಲ್ದಿದ್ರೆ ರುಚಿನೇ ಇಲ್ಲ ಕಣ್ಣಮ್ಮೆ. ಹೇ ಹೇ ಹಾ ಹಾ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗ್ಗೆ ಹುಡುಗಿ.
ಹೇ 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 ಹೇ. ಮುಂಬಾರ ಹೆಚ್ಚಾಗಿ ಬಿಗಿದೈತೆ ರವಿಕೆ, ಹೈ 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 ಹೈ, ಬಾಳ್ದಿಂದು ಬಿಸಿಯಾಗಿ ಹೇಳೈತೆ ಬಯಕೆ, ಹೈ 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 ಹೈ.
ಬಯಕೆಗೆ ಬೇಕಂತೆ ಹುಳಿ ಮಾವಿನಕಾಯಿ, ಹೇ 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 ಹೇ, ಮದ್ದೇನೆ ಮುಗ್ದಿಲ್ಲ ತೆಗಿಬೇಡ ಬಾಯಿ. ಹೇ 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 ಹೇ.
ಮಂತ್ರ ಇಲ್ಲ, ಶ್ವಾಸಕ್ಕೆ ಸುಂಕ ಇಲ್ಲ, ಪ್ರೀತಿಲಿ ನೀನಿದ್ರೆ ರುಚಿನೇ ಇಲ್ಲ ಕಣಯ್ಯ. ಯಯ್ಯ, ಯಯ್ಯಯ್ಯ, ಯಯ್ಯಯ್ಯಯ್ಯ. ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ?
ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ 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 ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗಿ? ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗಿ? ನೀನುಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಹೇಳೆ ಹುಡುಗಿ? ಹೇ ಹೇ ಹಾ ಹಾ ಅರೆ ಹೇ.
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ನಾನು ಸೀರೆ ನಡುವಲ್ಲಿ ನಿಂತಿಲ್ಲ, ನೀ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಕುಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ. ಏಹೇ ಓಹೋ ಆಹಾ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಳಗಿ?
ಹುಡುಗ ಹುಡುಗ ಮೈಸೂರ ಹುಡುಗ, ನನ್ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ?
ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ, ಹೇ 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 ಕಣ್ಣೋಡ್ದೆ ತಿಳಿಯಲ್ವ ಒಳ ಮನ್ಸಿನ ಬಾಸೆ, ಹೇ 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 ಹೇ.
ಪಾನ್ಕಾನ ಕುಡಿದ್ರೂನು ಬಾಯಾರ್ಕೆ ಯಾಕೆ? ಹೈ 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 ಮಜ್ಜಿಗೆ ಮಗ್ಲಲ್ಲಿದ್ರು ನನ್ನ ನೋಡ್ತಿ ಯಾಕೆ?
ಪಾನಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪಾನಕಕ್ಕೆ ಬೆಲ್ಲ ಕಮ್ಮಿ, ಮಜ್ಜಿಗೆಗೆ ಉಪ್ಪು ಕಮ್ಮಿ, ಪ್ರೀತಿಲಿ ನೀನಿಲ್ದಿದ್ರೆ ರುಚಿನೇ ಇಲ್ಲ ಕಣ್ಣಮ್ಮೆ. ಹೇ ಹೇ ಹಾ ಹಾ. ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಿಮ್ಮ ಎಲ್ಲ ರಂಗಾಯ್ತು ಯಾಕೆ ಬೆಡಗಿ ಹುಡುಗಿ.
ಅಲ್ರಿ, ಇದು ಎಂಥ ಡಾಕ್ಟರ್ ಅಂತೀನಿ. ಅಲ್ಲ, ಈ ಡಾಕ್ಟರ್ ಇದ್ದನ್ ಸುಟ್ಟು ದೊಡ್ಡ ದೊಡ್ಡ ಡಾಕ್ಟರ್ ಮಾ ನಮ್ಮರದೆಲ್ಲ ಹಾಳಾಗಿ ಹೊಂಟೈತಿ.
ಯಾಕಡೆಗೆ ಹೋಗ್ಯಾನ ಅವನ? ಹಾ, ನನ್ನ ಕಣ್ ತಪ್ಪಿಸಿ ಹೋಗ್ಬಿಟ್ಟು ನೋಡ ಅವನ. ಆ ಬೇವರ್ಸಿ ನಮ್ಮ ಮಗ ಎಲ್ಲಿ ಹೋಗ್ಯಾನವ? ಈ ಊರಿಗೆ ನಮ್ಮ ನೆಮ್ಮದಿಯಾಗಿ ಇರ್ಲಾರ್ದ ಮಾಡ್ಯಾನವ. ನಮಗೆಲ್ಲ ಬೇದಿ ಹಿಡಿಸಿ ಬೇದಿ ಹಿಡಿಸ್ಯಾನ ಬೇದಿ. ಎಲ್ಲಿ ಹೋಗ್ಯಾನವ?
ರೀ ಪೊಲೀಸ್ ಸಾಹೇಬ್ರ, ಯಾಕ್ರಿ ಏನ ಕಳ್ದೈತಂತ ಏನಾರ ಹುಡ್ಕ್ಯಾಡ ಕುಂತಿರಲ್ಲ, ಯಾಕ ಏನ್ ಕಳೀತ್ ನಿಮ್ದು?
ಅದೇ ಇಲ್ಲಿ ಮಠ ನಿನ್ನ ಕೂಡ ಜಿಂಗ ಚಕ್ಕ ಜಿಂಗ ಚಕ್ಕ ಅಂತ ಮಾಡಕತ್ತಿದ್ನಲ್ಲ, ಅವ ಎಲ್ಲಿ ಅದಾನ ಅವ ಎಲ್ಲಿ ಅದಾನ ಅಂತ ಹೇಳು. ನನಗೊಪ್ಪ ಇಷ್ಟ ಇಲ್ಲ, ಒಳಗೆ ಲಾಟಿಲ್ಲ.
ಏ ಯಾಕ ಪೊಲೀಸಪ್ಪ, ಯಾಕ ಹೆಂಗೈತಿ ಮಯಾಗ?
ಅವ್
ಯಾಕ ಅವನ್ ಸಿಟ್ಟು ತಗೊಂಡ್ ಯಾಕೆ ನನಗ್ ಒಳಗ್ ಹಾಕ್ತಿ ಅಂತ ಯಾಕ?
ಅವಾಗ ನೀನೇ ಟ್ರೈನಿಂಗ್ ಕೊಟ್ಟರೆ ಬಂತಂದ್ರೆ ನಮ್ಮ ಸುದ್ದಿ ಬಂದೈತಿ.
ಅಯ್ಯ, ನಾ ಟ್ರೈನಿಂಗ್ ಕೊಟ್ಟಿದ್ ನೀ ನೋಡಿದೇನ?
ಅಂದ್ರ ನಿಮ್ಮ ಟ್ರೈನಿಂಗ್ ನೋಡಕ್ ನಾನು ಬರ್ಬೇಕಾಯ್ತನೋ? ಎಷ್ಟು ಮಂದಿ ಹುಚ್ಚಿಡ್ಸಿರ್ಬೋದು ನೀನು.
ಯಾಕ ನಿನಗೇನಾತ?
ಮಾಡೋದು ಜನಸೇವೆ, ಮಾಡೋ ಡಾಕ್ಟರ್ ಕೈ ತೆಳಗಿನ ಕೆಲಸ ಎಷ್ಟು ಮಂದಿ ಹುಚ್ಚಿಡಿಸಿರ್ಬೋದು ನೀನು.
ಹಾ, ಅದ್ ನಂಗೆ ಅದರ ಸುದ್ದಿ ಬಿಡು. ನಮ್ಮ ನಾಯಿದ ಕೆಲ್ಸ ಏನಾಯ್ತು?
ಹೇಯ್, ನಿನ್ನ ನಾಯಿ ತಗೊಂಡು ನಾನು ಏನು ಮಾಡಲಿ? ಬೇಕಂದ್ರೆ ನನ್ನ ಕರ್ಕೊಂಡು ಹೋಗು.
ಹಾ
ಆ ನಾಯಿ ಜಾಗದ ನಾನಿದ್ದು ಅದು ಏನೇನು ಮಾಡ್ತೈತಿ ಎಲ್ಲ ಮಾಡ್ತೀನಿ.
ಹಾ ಹೌದಾ ಹೌದಾ? ಹಂಗಂದ್ರ ನಮ್ಮ ನಾಯಿ ಬಿಸ್ಕಿಟ್ ಐತೆ, ಅದನ್ನ ನಿನಗ ಕೊಡ್ತೀನಿ, ನೀನ ತಿಂತೇನ ಮತ್ತ?
ನೀನು ಪ್ರೀತಿಯಿಂದ ನಾಯಿ ಬಿಸ್ಕೆಟನ್ನು ಹಾಕು, ಬ್ರೆಡ್ಡನ್ನು ತಿನ್ನಿಸು, ಜಾಮೂನನ್ನು ತಿನ್ನಿಸ, ನಾನು ಎಲ್ಲದಕ್ಕೆ ರೆಡಿನಾ?
ಹಾ, ಇವ್ ನಾವು ನೀವು ಎಲ್ಲಾನು ಬಿಟ್ಟನೈತನ, ಮತ್ತೇನೈತಿ?
ನೋಡು ಮುಂದು, ನಮ್ಮ ದೊಡ್ಡ ಸಾಹೇಬರು ಭಾಳ ಸಿಟ್ಟಿಗೆದ್ದಾರ. ಇವ ಆರ್ ಎಂ ಪಿ ಅದೇನಲ್ಲ ಡಾಕ್ಟ್ರ, ಮೊನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ದೊಡ್ಡ ಸಾಹೇಬ್ರ ಸ್ಟಪ್ನಿಗೆ ಸೊಂಟ ನೋವು ಅಂತ ಫೋನ್ ಮಾಡ್ದಕ್ಕೆ ಇವ ಹೋದವ ಏನು ಮಾಡ್ಯಾನ ಗೊತ್ತಾ?
ಏನ್ ಮಾಡಿರ್ಬೇಕು, ಒಂದು ಸೂಜಿ ಚುಚ್ಚಿರ್ಬೇಕು.
ಅಯ್ಯೋ, ಅವ್ನು ಚುಚ್ಚಿದ್ದೇನೆ ಇಂಜೆಕ್ಷನೇ ಬೇರೆ ಐತಿ. ಈಗ ನಮ್ಮ ದೊಡ್ಡ ಸಾಹೇಬ್ರು ಹೋದ ಸಹಿತ ಆ ಮಹೇಶನ್ ಚೂಜಿ ಬೇಕನ್ನಕ ಚಳಕಿ.
ಏನು ಅಬಾ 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 ಅಬಾ, ಇವಾರ ಎಂತ ಸೂಜಿ ಚುಚ್ಚಿರ್ಬೇಕು, ಅವ ಆಕಿಂದ್ರಾಗ ಎಂತದಾರ ಕಂಡಿರ್ಬೇಕು ಅಂತೀನಿ.
ಅವ ಯಾ ಚುಚ್ಚನೋ ಏನ್ ಹಚ್ಚನೋ ಒಟ್ಟಿನಾಗ ನಮ್ಮ ಸಾಹೇಬ್ರು ಹೊಂಟು ಬಿದ್ದಾರ ನೋಡ.
ಏನಂತ?
ಅವ ಎಲ್ಲಿದ್ರು ಎಳ್ಕೊಂಬಂದು ನನ್ನ ಹತ್ರ ನಿಲ್ಸ್ಬೇಕಂತ. ಅದಕ್ಕ ಇಲ್ಲಿದ್ದಂತ ನೋಡಿದವ್ರು ಹೇಳಿದ್ರು, ಅವ ಎಲ್ಲಿದ್ದಾನ ಸ್ವಲ್ಪ ಹೇಳು ಮಂದು.
ಅಯ್ಯೋ ಹೌದನ, ಅವ ಇಲ್ಲಿ ಮಟ್ಕ ಇಲ್ಲ ಇದ್ದ, ಯಾವುದೋ ಒಂದು ಹುಡುಗಿಗೆ ಚುಚ್ಚುದಿತ್ತಂತ ಅರ್ಜೆಂಟಾಗಿ ಫೋನ್ ಮಾಡಿದ್ರ ಅವ ಆ ಕಡೆ ಹೋದ್ ನೋಡು.
ಶಿವನೇ ಶಂಭುಲಿಂಗ, ಇನ್ನು ಯಾರ್ಯಾರಿಗೆ ನಮ್ಮನೆ ಚುಚ್ಚಿ ನಮ್ಮ ತಲೆಗೆ ತರ್ತಾನೋ ದೇವರೇ ಬಲ್ಲ.
ಯಾಕ ನಿಮಗೇನಾಯ್ತು?
ಏ ನಾವು ಪೊಲೀಸ್ ಅದೀವಿ, ಈ ಮಂದಿ ಅದಾರಲ್ಲ, ಯಾರು ಕೂಡ ಚುಚ್ಕೊಳ್ಳಿ, ಯಾರು ಕೂಡ ಮಲ್ಲ ಮಚ್ಕೊಳ್ಳಿ, ಸೀದಾ ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟು ಅವ್ನು ಹಿಡ್ಕೊಡಿ ಅಂತಾರ ನೋಡ.
ಹಾ ಹೌದಾ ರೀ ಪೊಲೀಸ್ರ, ಅದ್ ನಂಗೆ ನಮಗೂ ನಿಮ್ ಕಷ್ಟ ನೋಡೋದಾಗವಲ್ದು, ಹಂಗಾರ ನಡ್ರಿ ತೋರಿಸ್ತೀನವ ಎಲ್ಲದನಂತಂದು.
ಅಷ್ಟು ಮಾಡಿ ಪುಣ್ಯ ಕಟ್ಟಿಗೆ ನಡಿ ಹೋಗೋಣ.
ಹಾ ಆದ್ರ ಒಂದು ಕಂಡೀಷನ್, ನಾನು ಅವ್ನ ಹುಡುಕಿ ಕೊಡ್ತೇನೆ, ನೀವು ನಮ್ಮ ನಾಯಿನ ಹುಡುಕಿ ಕೊಡ್ಬೇಕು.
ಏನದು? ನಿನ್ನ ನಾಯಿ ಸಿಗ್ಲಿಲ್ಲ ಅಂದ್ರ ನಾನೊಂದು ಹೊಸ ನಾಯಿ ತಂದು ಕೊಡ್ತೀನಿ. ಮೊದಲು ನೋಡುವ ಜನರು ಎಲ್ಲ ನಿದ್ದಿಗೆಟ್ಟರ, ಅವ್ರು ನಿದ್ದೆ ಬಿಡುವಂಗ ಹೊಡಿ ಒಂದು ಗಿಚ್ ಗಿಲಿಗಿಲಿ.
ಆಯ್ತು.
ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಹೋಗೋಣು ಎತ್ತರ ಚೆಲುವಿನ ಚಿತ್ತಾರ, ಹೋಗೋಣು ಎತ್ತರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚೆಲುವಿನ ಚಿತ್ತಾರ ಹೋಗೋನು ಎತ್ತರ, ಚೆಲುವಿನ ಚಿತ್ತಾರ ಹೋಗೋನು ಎತ್ತರ.
ಮನಿ ಒಳಗ ನೀ ನಿಂತು ಕೈಯನ್ನು ಮಾಡತೆ, ಮನಿಯಾಗ ಯಾರೆಲ್ಲ ಬಾಮಾಮ ಅಂತೆ. ಮನಿ ಒಳಗ ನೀ ನಿಂತು ಕೈಯನ್ನು ಮಾಡತೆ, ಮನಿಯಾಗ ಯಾರೆಲ್ಲ ಬಾಮಾಮ ಅಂತೆ. ತಿಕಳಿ ತಿಕಳಿ ನಮ್ಮೂರ ಒಬ್ಬಳೆ, ತಿಕಳಿ ತಿಕಳಿ ನಮ್ಮೂರ ಒಬ್ಬಳೆ, ಜಾತ್ರೆಗೆ ಬ ಹುಡುಗಿ ಕೊಡಿಸ್ತೇನೆ ತಿಕಳಿ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ. ಬಾದಾಮಿ ಪೀಸಾನಿ ಬಾಳ ನೈಸ, ಬಾದಾಮಿ ಪೀಸಾನಿ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ. ಹೊಲ್ದಾಗ ನೀ ನಿಂತು ಕೈಯನ್ನು ಮಡತಿ, ಹಳ್ಳದಾಗ ಯಾರೆಲ್ಲ ಬಾಮಾಮ ಅಂತೆ ಮಾಮ ಅಂತೆ. ಹೊಲ್ದಾಗ ನೀ ನಿಂತು ಕೈಯನ್ನು ಮಡತಿ, ಹಳ್ಳದಾಗ ಯಾರೆಲ್ಲ ಬಾಮಾಮ ಅಂತೆ. ಬಾದಾಮಿ ಪೋರಿ ಮನಕದ್ದ ಚೋರಿ, ಬಾದಾಮಿ ಪೋರಿ ಮನಕದ್ದ ಚೋರಿ, ಜಾತ್ರೆಗೆ ಬಾ ಹುಡುಗಿ ಕೊಡಿಸ್ತೀನಿ ಸೀರೆ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ. ಬಾದಾಮಿ ಪೀಸಾನಿ ಬಾಳ ನೈಸ, ಬಾದಾಮಿ ಪೀಸಾನಿ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ. ಲಾ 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 ಲಾ.
ಅಲ್ರಿ ಮೇಡಮ್ನವ್ರೆ, ನಾಯಿ ಹುಡುಕ್ತಿ ಹುಡುಕಿ ಹುಡುಕಿ ಸುತ್ತಾಯಿತ್ತು. ಈಗ ಹುರುಪು ಬಂತು ನೋಡು. ಈಗ ಏಸ್ ನಾಯಿ ಇದ್ರ ನೀನು ಇದ್ರಲ್ಲ, ಏಸ್ ಮಂದಿ ಕಳೆದ್ರ ನಾ ನಾ ಹುಡ್ಕೊಂಬರ್ತೀನಿ. ಹಾಂ, ಬರ್ಲಾ?
ಆಯ್ತ್ರಿ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ.
ಅಷ್ಟು ಮಾಡಿ ಪುಣ್ಯ ಕಟ್ತೀನಿ, ನಡಿ ಹೋಗೋಣ.
ಬರ್ರಿ.
ಹ್ಞೂ.